ಅಳದ ನಡಿರೋ ನಾನು ಅಂಕಾರ, ಅಳದ ನಡಿರಿ ನಾನು ಅಂಕಾರ. ಅಕ್ಕ ಮಾಯವನ ಕೈಯಾಗ ಸಿಕ್ಕಾರ ಲಿಂಗ ಬೀರಣ್ಣ ದೇವರ.
ಆಡೋದಕ್ಕ ಬಂದ ಹಾಗೆ
ಆಳದ
ನಡೆರು ನಾನು ಅಂಕಾರ, ಆಳದ ನಡೆರೆ ನಾನು ಅಂಕಾರ. ಅಕ್ಕ ಮಾಯವನ ಕೈಯಾಗ ಶಂಕರ ಲಿಂಗ ಬೀರಣ್ಣ ದೇವ.
ಆಡುದಕ್ಕ ಬಂದಿರೋ, ಹಾಡುದಕ್ಕ ಬಂದಿರೋ ಆಗಿ ತಯ್ಯಾರ. ಬಾಳ ಹೇಳದಾರ ನಿಮ್ಮ ಬಡಾರ. ಅಳದ ನಡಿರಿ ನಾನು ಅಂಕಾರ, ಅಳದ ನಡಿರಿ ನಾನು ಅಂಕಾರ. ಅಕ್ಕ ಮಾಯವನ ಕೈಯಾಗ ಸಿಕ್ಕ ಲಿಂಗ ಬೀರಣ್ಣ ದೇವರ.
ಆಳದ ನಡೆರೋ ನಾನು ಅಹಂಕಾರ, ಆಳದ ನಡೆರೆ ನಾನು ಅಹಂಕಾರ.
ಅಕ್ಕ
ಮಾಯವನ ಕೈಯಾಗ ಸಿಕ್ಕನ ಲಿಂಗ ಬೀರನ ದೇವರೇ.
ಅಕ್ಕ ಮಾಯವ್ವ ಬಂದ್ರ ಗಿಡದ ಹತ್ತಿರ, ತೊಟ್ಟಿಲ ಕಾಣುತ್ತಿತ್ತ ಬಾಳ ಎತ್ತರ. ಗಾಳಿಗೆ ತೊಟ್ಟಿಲ ತೂಗುತ್ತಿತ್ತ ಜಾರ ಜಾರ, ಗಾಳಿಗೆ ತೊಟ್ಟಿಲ ತೂಗುತ್ತಿತ್ತ
ಜಾರ ಜಾರ.
ಹಕ್ಕಿ ಪಕ್ಷಿಗಳು ಚಿಲಿಪಿಲಿ ಒದರುತ್ತ ತೋರ ಮಮಕಾರ.
ಆರುತ ಬಂದೆ ಆಗ ತಯಾರ. ಆಳದ ನಡೆದು ನಾನು ಅಹಂಕಾರ, ಆಳದ ನಡೆದು ನಾನು ಅಹಂಕಾರ. ಅಕ್ಕ ಮಾಯವನ ಕೈಯಾಗ ಚಕ್ಕನ ಲಿಂಗ ಬೀರನ ದೇವ.
ಅಕ್ಕ ಮಾಯವ್ವ ಬಂದ್ರು, ಅಕ್ಕ ಮಾಯವ್ವ ಬಂದ್ರು ಗಿಡದ ಹತ್ತಿರ, ತೊಟ್ಟಿಲ ಕಾಣುತ್ತಿತ್ತ ಬಾಳ ಎತ್ತರ. ಗಾಳಿಗೆ ತೊಟ್ಟಿಲ ತೂಗುತ್ತಿತ್ತ ಜಾರ ಜಾರ, ಗಾಳಿಗೆ ತೊಟ್ಟಿಲ ತೂಗುತ್ತಿತ್ತ ಜಾರ
ಜಾರ.
ಹಕ್ಕಿ ಪಕ್ಷಿಗಳು ಚಿಲಿಪಿಲಿ ಒದರುತ್ತ ತೋರ ಮಕಾರ.
ಹಳದ ನಡೆದೆ ನಾನು ಆಕಾರ, ಹಳದ ನಡೆದೆ ನಾನು ಆಕಾರ. ಅಕ್ಕ ಮಾಯವನ ಕೈಯಾಗ ಲಿಂಗ ಬೆರಳಲೆ.
ಶಿವನಾಟ ಯಾರು ಬಲ್ಲವರ್ಯಾರ, ಮಾಯವ ಮನದಾಗ ಮಾಡ್ಯಾಳ ವಿಚಾರ. ಖುಷಿನ ತಗೊಂಡು ಹೋಗೋನು ಹೆಂಗಾರ, ಕಂದನ ಹೊತ್ತುಕೊಂಡು ಹೋಗೋನು
ಹೋಗೋನು ಹೆಂಗಾರ.
ಗಂಡ ಗಚ್ಚಿ ಹಾಕಿ ಅಕ್ಕವ್ವ ಮಾಯವ್ವ ಹತ್ತ ಕಂಚಾಳ ಮಾರ.
ಅಳದ ನಡೆದೆ ನಾನು ಅಹಂಕಾರ, ಅಳದ ನಡೆದೆ ನಾನು ಅಹಂಕಾರ. ಅಕ್ಕ ಮಾಯವನ ಕೈಯಾಗ ಲಿಂಗ ಬಿರಣ ದೇವ.
ತೊಟ್ಟಿಲ ಮ್ಯಾಗ ಇದ್ದು ತೊಟ್ಟಿಲ ಮ್ಯಾಗ ಇದ್ದು ಏಳು ಹೇಡಿ ನಾಗರಾಯ. ಅಕ್ಕ ಮಾಯವನ ನೋಡಿ ಬಂದು ಸರರ, ಅಕ್ಕವ ಅಂಜಿ ನಡಿಗ್ಯಾಳ ಥರ ಥರ, ಅಕ್ಕವ ಅಂಜಿ ನಡಗ್ಯಾಳ
ಥರ ಥರ.
ಭಕ್ತಿದಿಂದ ರೇವಣ ಸಿದ್ದಾಗ ನೆನಿತಾಳ ಮಾಡುವಾಗ ಪಾರ.
ಅಳದ ನಡೆದೆ ನಾನು ಅಹಂಕಾರ, ಅಳದ ನಡೆದೆ ನಾನು ಅಹಂಕಾರ. ಅಕ್ಕ ಮಾಯವನ ಕೈಯಾಗ ಲಿಂಗ ಬಿರಳಲೆ.
ತೊಟ್ಟಿಲ ಮ್ಯಾಗ ಎದ್ದು ಏಳು ಹೆಡಿನಾಗರ, ಅಕ್ಕ ಮಾಯವನ ನೋಡಿ ಬಂದ ಸರರ. ಅಕ್ಕವಂಜಿ ನಡಗ್ಯಾಳ
ಥರ ಥರ,
ಅಕ್ಕವಂಜಿ ನಡಗ್ಯಾಳ
ತಾರ.
ಏ ಭಕ್ತಿದಿಂದ ರೇವಣ ಸಿದ್ಧಾಗ ನೆನೆತಾರ ಮಾಲು ನಮಗ ಬಾರ.
ಅಳದರಳೆ ನಾನು ಆಕಾರ, ಅಳದರಳೆ ನಾನು ಆಕಾರ. ಅಕ್ಕ ಮಾಯವನ ಕೈಯಗ ಚಕ್ಕನ ಲಿಂಗ ಬೆರಳ ದೇವರೇ.
ಭಕ್ತಿಯಲ್ಲಿ ಮಾಯೋ ಭಕ್ತಿಯಲ್ಲಿ ಮಾಯೋ ಬಾಳ ಚಾತುರ. ಏ ಕೈ ಮುಗಿದು ನಾಗಣಗ ಮಾಡ್ಯಾಳ ನಮಸ್ಕಾರ. ದಯಾ ತೋರೋ ಮಾಡಬ್ಯಾಡ ತಕರಾರ, ದಯಾ ತೋರೋ ಮಾಡ್ಬ್ಯಾಡ
ತಕರಾರ.
ನಾಗರ ಪಂಚಮಿಗೆ ಒಮ್ಮೆ ಹಾಲ ಎರಿಯತ್ತೀನಿ ಹಾಕಿ ನೋಡಿನ ಧಾರ.
ಅಕ್ಕ ಮಾಯವನ ಕೈಯಾಗ ಚಕ್ಕನ ಲಿಂಗ ಬೆರನದೆ.
ಭಕ್ತಿ ಒಳಗ ಮಯ ಬಾಳ ಚಾತುರ, ಕೈ ಮುಗಿದು ನಾಗಣಗ
ಮಾಡ್ಯಾಳ ನಮಸ್ಕಾರ.
ದಯಾ ತೋರೋ ಮಾಡ್ಬ್ಯಾಡೋ ತಕರಾರ, ದಯಾ ತೋರೋ ಮಾಡ್ಬ್ಯಾಡೋ
ತಕರಾರ.
ನಾಗರ ಪಂಚಮಿಗೆ ಒಮ್ಮೆ ಹಾಲ ಎರಿಯತ್ತೀನಿ ಹಾಕಿ ನೂಲಿನ ದಾರ.
ನಾನು ಆಕಾರ, ಅಳದರಳೆ ನಾನು ಆಕಾರ. ಮಾಯವನ ಕೈಯಾಗ ಚಕ್ಕನ ಲಿಂಗ ಬೆರನದೆ.
ಏ ಮಾಯಾಗಿ ಹೋಗ್ಯಾನು, ಏ ಮಾಯಾಗಿ ಹೋಗ್ಯಾನೋ ನಾಗಪ್ಪ ದೇವರ. ಅಕ್ಕ ತಂಗ್ಯಾರ ಕೂಡಿ ತೊಟ್ಟಿಲ ಬಿಚ್ಚಾರ.
ಹೌದಾ?
ಕಂದನ ಸಲುವಾಗಿ ಜಗಳ ನಡೀತು ಜೋರ, ಬೀರುನ ಸಲುವಾಗಿ ಜಗಳ
ಜಗಳ ನಡೀತು ದೋರ.
ಆರ್ಯಾಣದಾಗ ಅವರು ಬಾಯಿ ಮಾಡತ್ತಾರ ಬಿಡಿಸವರಿಲ್ಲ ಯಾರ.
ಆಡುಗ ಬಂದರೆ ಆಗ ತಾಯ ಬಾಳ ನಾನು ಅಗಾರ ಅಳಗರ ನಾನು ಅಗಾರ ಅಕ್ಕ ಮಾಯವನ ಕೈಯಾಗ ಚಕ್ಕನ ಲಿಂಗ ಬೆರನ ದೇವೇ.
ಹೊತ್ತಿನ ಮ್ಯಾಲ ತಂದು
ಏ ಏ
ಸಭಾ ಪಂಡಿತರಲ್ಲಿ
ಯಾರು ಹೇಳ್ತೀರಿ ಸಭಾ ಪಂಡಿತರಲ್ಲಿ?
ಎರಡನೇ ಸಂದದ ವಂದನೆಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಹನುಮಣ್ಣ,
ಏನ್ ಹೇಳ್ತಾರಿಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ,
ಬಾಳಿಲ್ಲ,
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೇಳಿದ್ರಿಯಪ್ಪ. ಇದೇ ಮಾತು ಯಾಕೆ ಹೇಳ್ತಾರಿಪ್ಪ?
ಎಲ್ಲ ಬಲ್ಲವರು ಎಲ್ಲ ಕಡೆ ಇರುವುದಿಲ್ಲ ತಿಳಿಯಾರ.
ಹೇಳರಿ.
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಅಲ್ಲ ಅಲ್ಲ,
ಸರ್ವರೋಳು ಒಂದೊಂದು ನುಡಿಯನ್ನು ಕಲಿತು
ಹೌದು
ಆ ವಿದ್ಯದ ಪರ್ವತ ಆದ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೇಳಿದ್ರಿಪ್ಪ, ಹೇಳಿದ್ರು.
ಸರ್ವಜ್ಞ ಮೂರ್ತಿಗಳು ಸಹಿತ ಒಬ್ಬೊಬ್ಬರು ಬಲ್ಯಕ್ಕೆ ಒಂದೊಂದು ನುಡಿ ಕಲಿತು ಸರ್ವಜ್ಞ ಮೂರ್ತಿಗಳಾದ್ರು ಅವರು.
ಸರ್ವಜ್ಞಗಳಾಗ್ಯಾರ.
ಹೌದು ಹೌದು,
ನಮ್ಮ ಉಭಯ ತಂಡದವರು
ಹೇಳಿದ್ರಿಯಪ್ಪ ಅವರು.
ಹೇಳಿದ್ರು ಅವರು.
ಹೌದು,
ಏನ್ ಹೇಳಿದ್ರ ಅಂತ ಕೇಳಿದ್ರ, ಇವತ್ತ ಅಫ್ಜಲ್ಪುರದವರು ಹರ್ನಾಳದವರು
ಏನ್ರಿ? ಹೌದು ಹೌದು,
ಸತ್ಯ ಧರ್ಮರ ಮಾರ್ಗನೇ ನಾವು ಹಾಳಕ್ ಬಂದೀವಿ.
ಹೌದು.
ಅವರು ಧರ್ಮದಿಂದ ನಡೆದಾರ,
ಹಾ ಹಾ
ಅವರು ಧರ್ಮದಿಂದ ನಡೆದಾರ
ಅನ್ನತಕ್ಕಂಥ ಬಾಳ ಒತ್ತಿ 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 ಹೇಳಿದ್ರಪ್ಪ.
ಹೇಳಿದ್ರ ಅವರು.
ಹಾ
ಹೇಳಿದ್ರು.
ನೋಡ್ರಿ, ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನ್ರಿಯಪ್ಪ ಮಾತಾ?
ಇಲ್ಲಿ ಸಂದರ್ಭಕ್ಕೆ ತಕ್ಕಂಗ ನಡೆಯೋದದ, ನಾವು ಧರ್ಮದಿಂದ ನಡೆಯೋದಲ್ಲ.
ಹೌದು ಹೌದು, ಅಲ್ಲ ಅಲ್ಲ,
ನಾವು ಎಲ್ಲ ಕಡೆಗೆ ಪದ ಹಾಡ್ತೇವೆ. ನಾವು ಒಂದು ಸ್ಟೇಜ್ ಮ್ಯಾಗ ರೇವಣ ಸಿದ್ದಂದ ಹಾಡ್ತೀನಿ, ಒಂದು ಸ್ಟೇಜ್ ಮ್ಯಾಗ ಪದಮಗೊಂಡೊಂದು ಹಾಡ್ತೀನಿ, ಒಂದು ಸ್ಟೇಜ್ ಮ್ಯಾಗ ಬೀರ್ ದೇವ್ರದ್ದು ಹಾಡ್ತೀನಿ.
ಹಾಡ್ತೇವ್ರಿಪ್ಪ. ಹೌದು ಹೌದು
ಈ ಸ್ಟೇಜ್ ಮ್ಯಾಗ ನಾನು ಮಾಯವನ ಪದ ಹಾಡ್ಲಕತ್ತೀನಿ.
ಹೌದು ಹೌದು
ಮಾಯವನ ಪದ ಹಾಡ್ಬೇಕಾದ್ರೆ ಇಲ್ಲಿ ಬೀರ್ ದೇವ್ರ ಮಾಯಾವಾಗ ಸಿಗ್ತಾನ.
ಹೌದು
ಬೀರ್ ದೇವ್ರ ತೊಟ್ಟಲಕ್ಕೆ ಕೈ ಹಾಕೋಕ್ಕಿಂತ ಮುಂಚಿತವಾಗಿ ಏಳು ಹೆಡಿ ನಾಗೇಶಿ ಅಡ್ಡ ಬಂದು ನಿಂದಿರ್ತಾನ.
ಹೌದು.
ನಾಗೇಶಿಗೆ ಏನು ಚಾರ್ಜ ಕೊಡ್ತಾಳ ನನ್ನ ಅಕ್ಕ ಲಿಂಗ, ನನ್ನ ಅಕ್ಕ ಮಾಯಾವತಿ ಕೇಳಿದ್ರ, ನಾಗರ ಪಂಚಮಿ ದಿವಸ ನಾಡಿ ಮ್ಯಾಗಿನಿರ್ತಕ್ಕಂಥ ಬಾಲ್ಯರೆಲ್ಲ ತವ್ರ ಮನೆಗೆ ಬಂದು ನಿನಗ ನೂಲಿನ ದಾರ ಹಾಕಿ ಹಾಲು ಎರಿಲಿ ನಾಗೇಶ್ ಅಂತೇಳಿ ಚಾರ್ಜ ಕೊಡ್ತಾಳೆ ಇಲ್ಲಿ ಈ ಹಾಡಿನೊಳಗ.
ಏನ್ರಿ? ಹೌದು ಹೌದು ಹೌದು
ಹೌದಾ?
ಇವತ್ತು ನಾಗರ ಪಂಚಮಿ ಅದ.
ಹೌದು,
ನಾಗರ ಪಂಚಮಿ ದಿವಸ ಇವತ್ತು ಈ ಹಾಡ ಹಾಡ್ಬೇಕಂತೇಳಿ ನಾ ಹಾಡ್ಲಕತ್ತೀನಿ. ಇದು ಸಂದರ್ಭಕ್ಕೆ ತಕ್ಕಂತೆ.
ಹಾಡ
ನೀವೇನು ಹೇಳ್ತೀರಿ?
ಏನ್ ಹೇಳ್ತಾರ್ರಿ?
ಇವತ್ತ ಅಫ್ಜಲಪುರದವರು ಮತ್ತು ಹರನಾಳದವರು ಸತ್ಯ ಧರ್ಮರ ಮಾರಾಗ ಹಾಡ್ತೀವಿ. ಅವರು ಧರ್ಮರು ಧರ್ಮದಿಂದ ನಡ್ಕೊಂಡಾರ.
ಹಾ
ಇಲ್ಲಿ ಒಂದು ಮಾತು ಹೇಳ್ತೀನಿ ನೀನು ನಾನು.
ಏನ್ರಿಪ್ಪ?
ಏನಂತ ಕೇಳಿದ್ರ, ಮಾಧುಲಿಂಗಗ ಯೋಗಿನಾದ ಮೋಕ್ಷದೇಶ್ವರ ಪ್ರಸಾದ ಗಂಟ ಕೊಟ್ಟ.
ಏನು? ಕೊಟ್ಟ.
ಏನು ಕೊಟ್ಟ?
ಪರ್ಸಾದ ಗಂಟು ಕೊಟ್ಟ.
ಪ್ರಸಾದ ಗಂಟ.
ಪ್ರಸಾದ ಗಂಟು ತಗೊಂಡು ಹೊಂಟ.
ಹೊಂಟ.
ಅವಾಗ ಇವರು ಹೌದು ಸಿದ್ಧ ಬಿಳಿಯಾನ್ ಸಿದ್ಧ ಬಂದು ಕೇಳದ ಕೂಡಲೇನೆ ಮಾಧುಲಿಂಗ ಪ್ರಸಾದ ಗಂಟ ಒಯ್ದಾನ ಅಂದ ಕೂಡಲೇನೆ ನಮ್ಮ ಅಪ್ಪನ ಬಲಕ್ಕಿರ್ತಕ್ಕಂಥ ಪ್ರಸಾದ ಗಂಟ ಅವನಿಗೆ ನಾವು ಹೋಗ್ಲಿಕ್ಕೆ ಬಿಡಬಾರ್ದ ತಿಳ್ಕೊಂಡು ಇವರು ಬೆನ್ ಹತ್ತದ್ರು.
ಹೌದು ಹೌದು.
ಯಾರು?
ಬಿಳಿಯಾಣ ಸಿದ್ಧ.
ಹೌದು ಸಿದ್ಧ, ಬಿಳಿಯಾನ ಸಿದ್ಧ ಬೆನ್ ಹತ್ತಿದ್ರು.
ಹೌದು.
ತಾಯಿ ಹೇಳಿದಳು,
ಏನಂತ?
ಏನತ್ರಿ?
ಹೊಳಿ ಅಚ್ಚಿ ಕಡೆಗೆ ಹೋಗಿದ್ದಂದ್ರ ಬಿಟ್ಟು ಬಿಡ್ರಿ, ಹೊಳಿ ಇಚ್ಚಿ ಕಡೆಗೆ ಇದ್ದಂದ್ರ ತಗೊಂಡು ಬರ್ರಿ ಅಂತೇಳಿ ಹೇಳಿದಳು ತಾಯಿ.
ಬಿಟ್ಟು ಬಿಡ್ರಿ. ಹೌದು ಹೌದು.
ಹೌದು.
ಮುಂದ ಅವ ಹೋಗತ್ತನ ಮಾಧುಲಿಂಗ ಹೊಳಿ ದಾಟಿದ್ದ.
ಹೌದು.
ಹೊಳಿ ಇಚ್ಚಕ್ ನಿಂತು ಬೈತಾರೆ ಇವರು,
ಏನಂತ?
ಏನತ್ರಿ?
ಏ ಕಳ್ಳು ಮಾದು ಸುಳ್ಳು ಮಾದು, ನಮ್ಮಪ್ಪನ ಪ್ರಸಾದ ಗಂಟು ನೀ ತುಡುಗು ಮಾಡ್ಕೊಂಡು ಹೊಂಟಿದಿ.
ತುಡುಗು ಮಾಡು. ಹೌದಾ?
ಹೌದು.
ಅವಾಗ ಮಾಧುಲಿಂಗ ಹೇಳ್ತಾನ, ತಂದೆ ಕೊಟ್ರ ನನ್ನ ಕಡೆಗೆ ಬರ್ಲಿ, ನಾ ತುಡುಗು ಮಾಡಿ ತಗೊಂಡು ಬಂದಿದ್ದಂದ್ರ ನಿಮ್ಮ
ಏನತ್ರಿ? ಬರ್ಲಿ.
ನಿಮ್ಮ ಕಡೆ ಹೋಗ್ಲಿ.
ಕಡೆಗೆ ಹೋಗ್ಲಿ ಅಂತೇಳಿ ಅಲ್ಲಿ
ಹೌದು.
ಮಾತು.
ಮಾತಾಯ್ತು. ಅದೇ ನದಿ ಮ್ಯಾಗ ಜಾಡಿ ಹಾಸಿ ಪ್ರಸಾದ ಗಂಟಿಟ್ಟ.
ಹೌದು ಹೌದು.
ಆ ಪ್ರಸಾದ ಗಂಟು ಮಾಧುಲಿಂಗನ ಕಡೆಗೆ ಹೋಯ್ತು.
ಇಟ್ಟ.
ಹೌದು.
ಹೋಯ್ತು.
ಇವ್ರು ಹೇಳ್ತಾರ,
ಏನಂತ?
ಏನ್ರಿ?
ಧರ್ಮರು ಧರ್ಮದಿಂದ ನಡ್ಕೊಂಡಾರ, ಮತ್ತಿಲ್ಲಿ ತಾಯಿ ಮಾತು ಮೀರಿ ನಡ್ಕೊಂಡಾರ, ಇವ್ರು ಹೆಂಗ ಧರ್ಮದಿಂದ ನಡ್ಕೊಂಡಾರತ್ತೀರಿ ನೀವು?
ಹೆಂಗ್ರಿ ಸರ್ಗಳ?
ಹಾ, ಇಲ್ಲಿ ಸಂದರ್ಭಕ್ಕೆ ತಕ್ಕಂತೆ ನಡೆದಾರ ಅವರು.
ಮಾದಲಿಂಗ ತಂದೆ ಕೊಟ್ಟು ಖರೆ ಇತ್ತು.
ಹೌದು.
ಅಲ್ಲಿ ಹೊಳಿ ಮೇಲೆ ಮಾಧುಲಿಂಗನ ಪವಾಡ ಆಗ್ಬೇಕಾಗಿತ್ತು.
ಆಗ್ಬೇಕಾಗಿತ್ತು.
ಅದರ ಸಲುವಾಗಿ ಅವರು ಇದು ಮಾಡ್ಕೊಂಡಾರಪ್ಪ.
ಪ್ರಸಾದ ಗಂಡ ಆ ಕಡೆ ಹೋಗ್ಬೇಕಾಗಿತ್ತು.
ನೀ ಅಂದಂಗ ಸಿದ್ಧಟ್ಟಿಗೆ ಇಲ್ಲ.
ಹೆಂಗ್ರಿ ಮುತ್ತಗಳ ಹಿಂಗಂದ್ರ?
ನೀ ನೀ ಹೇಳೋದು ಹೆಂಗಾಗ್ತದ ಗೊತ್ತದನು?
ಹೆಂಗ್ರಿ?
ಹೆಂಗ್ರಿ?
ಒಬ್ಬ ಸ್ವಾಮೀಜಿಗೆ ಕರ್ಸಿರತ್ತ ಆಯುರ್ವೇದಿಗೆ.
ಹೌದೌದು.
ಅದಕ್ಕ
ಸ್ವಾಮೀಜಿ ಕರ್ಸಿರ್ ಪುರಾಣ ಹೇಳಕ್ಕ, ಪುರಾಣ ಹೇಳಕ್ಕತ್ತ ಸ್ವಾಮೀಜಿ.
ಹೌದು. ಏನ್ರಿ?
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದಾ ತಿಳಿ ಅಂದ್ರ ಮುತ್ಯಾರು.
ಹೌದು. ಮುತ್ತಾರ ಅಂದ್ರಿಪ್ಪ.
ಮಂದೆಲ್ಲ ಆತುರದಿಂದ ಕೈಲಿಕತ್ತಿತ್ತು, ಅವ್ರ ಮಾತು ಯಾವಾಗ ಬರ್ತಾವ, ಅವ್ರ ಹಿತ ನೋಡಿ ಯಾವಾಗ ಕೇಳತ್ತೇಳಿ.
ಕೇಳತ್ ಹೇಳಿ.
ಅವಾಗ ಮಂದಿ ಕೇಳ್ತಾರ ಮುತ್ಯಾರು, ಯಪ್ಪಾ ನಾ ಹೇಳಕತ್ತಿದ್ ನಿಮಗೆ ತಿಳಿಲಿಕತ್ತದೇನೋ ಅಂತ ಕೇಳಿದ್ರ ಮುತ್ಯಾರು.
ಏನತ್ರಿ? ಓ. ಹೌದು ಹೌದು.
ಅವಾಗ ಮಂದಿ ಅಂದ್ರು, ಯಪ್ಪಾ ನೀವು ಹೇಳಿದ್ರೆ ನಮಗೆ ತಿಳಿಯಲ್ಲ, ನಮಗೆ ಭಾಳ ಚಂದ ತಿಳಿಲಿಕತ್ತದ್ರಿ ಮುತ್ಯಾರು ಅಂದ್ರ ಮಂದಿ.
ಏನತ್ರಿ? ಹಾ. ಹೌದು.
ಅವಾಗ ಮುತ್ಯ ಏನು ಹೇಳ್ಬೇಕು, ತಿಳಿದವ್ರ ಮುಂದೆ ನಾ ಏನು ಹೇಳಿ ಕಟ್ಟು ಗಂಟ ತರಿ ಹತ್ತು ಸಾವಿರ ರೂಪಾಯಿ ಅಂದಾತ.
ಏನಂದ್ರಿ? ಹೌದು.
ಹೋದ ಊರಿಗೆ.
ಊರಿಗೆ ಹೋದ.
ಹತ್ತು ಸಾವಿರ ರೂಪಾಯಿ ತಗೊಂಡು ಹೋದ.
ಊರಿಗೆ.
ಮುಂದೆ ಮಗಲಾಗಿ ಇಲ್ಲೇ ಒಂದು ಊರಿಗೆ ಕರೆಸಿದ್ರು,
ಹೌದು.
ಅವರಾದಿ.
ಅವರಾದಿ ಕರೆಸಿದ್ರು.
ಹೌದು.
ಅವರಾದಿಗೆ ಕರೆಸಿದ್ರು. ಇಲ್ಲಿ ಮಂದಿ ಅಲ್ಲಿ ಹೋಗಿತ್ತು.
ಹೋಗಿದ್ರಿಪ್ಪ ಕೇಳಕ.
ಇಲ್ಲಿ ಮುತ್ತೇನ ಬಾಯಿಲಿ ಹಿತನುಡಿ ಕೇಳೋದ ಆಗ್ಲಿಲ್ಲ.
ಆಲಿಲ್ಲ.
ಅಲ್ಲೇ ಅವರಾದಿ ಒಳಗೆ ಕೇಳ್ಬೇಕಂತ ತಿಳಿದುಕೊಂಡು ಇಲ್ಲಿ ಮಂದಿ ಅಲ್ಲಿ ಹೋಗಿತ್ತು.
ಹೌದು.
ಮತ್ ಮುತ್ಯ ಪುರಾಣ ಬಿಚ್ಚದ.
ಏನಂತ?
ಬೆಚ್ಚದ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ ಅಂದ.
ನಮ ಅಂದ.
ಕರ್ದ್ರಿ ನಮ ಅಂದ.
ಅಂದು ಮಂದಿ ಕೇಳದ ಮುತ್ಯ,
ಏನ?
ಏನತ್ರಿ?
ಯಪ್ಪ ನಾ ಹೇಳಲಿಕತ್ತಿದ್ ನಿಮ್ಗೆ ತಿಳಿಲಿಕ್ಕತ್ತದೇನೋ ಅಂತ ಕೇಳ್ದ.
ಹೌದು.
ಇಲ್ಲಿ ಮಂದಿ ಅಲ್ಲಿ ಹೋಗಿತ್ತು, ತಿಳಿಲಿಕ್ಕತ್ತದಂದೆ ಅಂದ್ರೆ ತಿಳಿಯವ್ರ ಮುಂದೆ ಏನು ಹೇಳೋದು ಕಟ್ಟು ಗಂಟ ತನ್ನ ಮುತ್ಯ.
ಹತ್ತಾರೆ ಹತ್ತು ಸಾವಿರ ತಂದ.
ಆ ಇಲ್ಲಿ ಮಾತ್ರ ತಿಳಿಯಲಾಗ್ಯದ ನಮ್ಮತ್ತೇಳಿ ಇಲ್ಲಿ ಮಂದಿ ಮಾತಾಡ್ಕೊಂಡ್ರು.
ಹೌದೌದು.
ಎದ್ದು ನಿಂತು ಹೇಳ್ತಾರ ನಾಲ್ಕು ಮಂದಿ, ಯಪ್ಪ ನೀವು ಹೇಳೋದು ನಮ್ಗೆ ಒಟ್ಟ ತಿಳಿಯಲಾಗ್ಯದತ್ತಂದ್ರ ಮಂದಿ.
ಏನತ್ರಿ? ಹೌದು.
ಅವಾಗ ಮುತ್ತೆ ಏನ್ ಅನ್ಬೇಕು, ತಿಳಿಲಾರ್ದವ್ರ ಮುಂದೆ ನಾ ಏನು ಹೇಳಿ ಕಟ್ಟು ಗಂಟು ತರಿ ಹತ್ತು ಸಾವಿರ ರೂಪಾಯಿ ಅಂದತ್ ಮತ್ತ.
ಏನಂದ್ರಿ? ಮತ್ತನು ಅಂದೇವು.
ಮುತ್ಯವ್ರ ಇವತ್ತ ಚಂತನ.
ಹಂಗ ಆಗಬಾರ್ದು.
ಹಾ
ಅವರು ಸಂದರ್ಭಕ್ಕೆ ತಕ್ಕಂತೆ ನಡೆದಾರ ಅವರು.
ಹೌದು.
ಮಾಳಿಂಗರಾಯನ ಮಕ್ಕಳು ನಾಲ್ಕು ಮಂದಿ, ರೆಬ್ರಾಯ, ಬೀರ್ಮುತ್ಯ, ಕಣ್ಣುಮುತ್ಯ, ಸೋಮುತ್ಯ.
ನಾಲ್ಕು ಮಂದಿ. ಹೌದು ಹೌದು.
ಆ ನಾಲ್ಕು ಮಂದಿ ಕೇಳ್ತಾನ ಮಾಳಿಂಗರಾಯ, ಯಪ್ಪ ಮುಂದೆ ಆಗ್ತಕ್ಕಂಥ ಸುದ್ದಿ ಯಾರಾದ್ರೂ ಹೇಳಿರೇನೋ ಅಂತ ಕೇಳ್ದ.
ಏನತ್ರಿ? ಓ ಕೇಳ್ದ.
ರೆಬ್ಬರಾಯ, ಬೀರ್ಮುತ್ಯ, ಕಣ್ಣುಮುತ್ಯ ಇವರು ಮೂರು ಮಂದಿ ಅಪ್ಪ ನನಗೆ ಗೊತ್ತಾಗಲ್ಲ ಅಂತ ಹೇಳಿದ್ರು.
ಹೌದೌದು.
ಗೊತ್ತಾಗಲ್ಲ ಅಂದ್ರು.
ಹಾ.
ಸಣ್ಣ ಸೋಮುತ್ಯ
ಏನಂದ?
ಏನಂದ್ರಿ?
ನಮ್ಮ ಅಣ್ಣದೇರೇ ಗೊತ್ತಾಗಲ್ಲ ಅಂತ ಹೇಳ್ಯಾರ.
ಹೇಳ್ಯಾರ.
ನಾನು ಗೊತ್ತಾಗಲ್ಲ ಅಂದ್ರೆ ಜಾಡಿಗೆ ಬಟ್ಟ ಬರ್ತದ.
ಹೌದು.
ನಾ ಏನಾರ ಮಾಡಿ ಮುಂದೆ ಆಗ್ತಕ್ಕಂಥ ಸುದ್ದಿ ಹೇಳ್ಬೇಕಂತ ತಿಳ್ಕೊಂಡು ತಂದೆಗೆ ಹೇಳ್ತಾನ, ಯಪ್ಪ ಮುಂದೆ ಆಗ್ತಕ್ಕಂಥ ಸುದ್ದಿ ನಾ ಹೇಳ್ತೀನಿ, ಹೇಳ್ಬೇಕಾದ್ರೆ ಒಂದು ಸುತ್ತ ನಾ ಕುರಿ ಮೈಸ್ಕೊಂಡು ಬರ್ತೀನಿ ಅಂದ.
ಏನತ್ರಿ? ಓ ಹೇಳ್ತೀನಿ. ಹೌದು ಹೌದು.
ಮಾಳಿಂಗ್ರ ಯಾಕಾಗಲ್ಲ ಅಂದ.
ಯಾಕಾಗಲ್ದಂದ?
ಆ ಸೋಮುತ್ಯ ಹೋದ.
ಹೌದು
ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಮುಂದೆ ಆಗ್ತಕ್ಕಂಥ ಸುದ್ದಿ ಅವನಿಗೆ ಗೊತ್ತಾಗಲಾಯ್ತು.
ಹೌದು ಹೌದು.
ಗೊತ್ತಾಗಲಾಯ್ತು. ವಿಚಾರ ಮಾಡ್ತಾನ, ತಂದಿಗರ ಮಾತು ಕೊಟ್ಟು ಬಂದೀನಿ, ಒಂದು ಸುತ್ತು ಕುರಿ ಮೈಸ್ಕೊಂಡು ಬಂದು ಮುಂದೆ ಆಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಅಂದಿನಿ, ಏನು ಮಾಡಿದ್ರು ಮುಂದೆ ಆಗ್ತಕ್ಕಂಥ ಸುದ್ದಿ ನನಗೆ ಗೊತ್ತಾಗಲಾಗ್ಯದ.
ಏನತ್ರಿ? ಹೌದು ಹೌದ್ ಹೌದು
ನಾ ಮತ್ತೆ ನನ್ನ ತಂದೆಗೆ ನನ್ನ ಮುಖ ಹ್ಯಾಂಗ ತೋರಿಸ್ಲೆ ತಿಳಿದುಕೊಂಡು ಅಲ್ಲೇ ಇರ್ತಕ್ಕಂಥ ಸೀಮೆ ಕಲ್ಲಿಗೆ ತನ್ನ ತಲೆ ಹೊಡೆದು ಸಾಯ್ಬೇಕತ್ತಾನ. ಬೀರದೇವ್ರು ಬಂದು ಕೈ ಹಿಡ್ದ.
ಹೌದು, ಕೈ ಹಿಡ್ದ.
ಬೀರದೇವ್ರ ಕೈ ಹಿಡ್ದತ್ತಾನ, ಯಪ್ಪ ಯಾಕೆ ಸೈಲಿಕತ್ತಿದೋ ಅಂತ ಕೇಳ್ದ.
ಏನತ್ರಿ? ಹೌದು.
ನಮ್ಮ ಅಪ್ಪಗೆ ನಾನು ಮಾತು ಕೊಟ್ಟೇನಿ,
ಏನಂತ?
ಏನತ್ತ?
ಮುಂದಾಗ್ತಕ್ಕಂಥ ಸುದ್ದಿ ನಾ ಹೇಳ್ತೀನಿ ಅಂತೇಳಿ ನಮ್ಮ ಅಪ್ಪಗೆ ಮಾತು ಕೊಟ್ಟೀನಿ. ನಾ ಎಷ್ಟು ಪ್ರಯತ್ನ ಮಾಡಿದ್ರು ಮುಂದಾಗ್ತಕ್ಕಂಥ ಸುದ್ದಿ ನನಗೆ ಗೊತ್ತಾಗಲ್ಲಾಗ್ಯದ.
ಹೌದು ಹೌದು.
ತಿರುಗಿ ನನ್ನ ತಂದೆಗೆ ನಾ ಹ್ಯಾಂಗ ಮಾತಿ ಮೋತಿ ತೋರಿಸಲಿ, ನಾ ಇಲ್ಲೇ ಸೀಮೆಗಲ್ಲಿಗೆ ಹೈದು ನನ್ನ ಪ್ರಾಣ ಕೊಡ್ತೀನಿ ಅಂತ ಹೇಳಿದಾಗ ಅವಾಗ ಬೀರದೇವ್ರು ಹೇಳ್ತಾನೆ, ಮುಂದಾಗ್ತಕ್ಕಂಥ ಸುದ್ದಿ ಇದೇನು ದೊಡ್ಡದಲ್ಲ.
ಏನತ್ರಿ? ಅಲ್ಲ.
ಕ್ವಾಣೂರು ಮಠದೊಳಗೆ ಢಂಕನಾಡದೇಗೊಂಡಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನೆ.
ಹೌದು ಹೌದು.
ಚಾಡಿ ಕೋರ ಕರ್ಸಿರ್ತಾನ, ಮೋಡಿ ಕೋರ ಕರ್ಸಿರ್ತಾನೆ, ವಿಷದ ಬಾಯಾಗ ಏಳು ಜಲ್ಲಿದ ಹೂ ಒಗದಿರ್ತಾನ, ಕಂಟಿಕ್ಯಾರ ಕಾಮಣ್ಣನ ಕೈಯಾಗ ಭಂಡಾರ ಕೊಟ್ಟು ಕಳ್ಸಿರ್ತಾನ.
ಹೌದು.
ಆ ಭಂಡಾರ ನಿಮ್ಮ ಅಪ್ಪಗೆ ಬಿಡಬೇಡ ಅಂತ ಹೇಳು, ಹಿಡಿ ಅಂತ ಹೇಳು, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತ ಹೇಳಿ ನನ್ನ ಅಪ್ಪ ಲಿಂಗ ಬೀರಣ್ಣದೇವರು ಸೋಮುತ್ಯಾಗ ಹೇಳ್ದ.
ಹೇಳ್ದ ಹೇಳ್ದ.
ಯಾಕಾಗಲ್ಲ ತಂದೆ ಅಂತೇಳಿ ತಂದೆ ಬಲ್ಯಕ್ಕೆ ಬಂದು ಹೇಳ್ತಾನ, ಯಪ್ಪ ಮುಂದಾಗ್ತಕ್ಕಂಥ ಸುದ್ದಿ ನನಗೆ ಗೊತ್ತಾಯ್ತು.
ಏನತ್ರಿ? ಗೊತ್ತಾಯ್ತು.
ಏನಂತ ಕೇಳಿದ್ರ, ಆ ಕ್ವಾಣೂರು ಮಠದೊಳಗೆ ಢಂಕನಾಡ ದೈಗೊಂಡಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ, ಮೋಸದಿಂದ ಹಬ್ಬ ಕೂಡಿರ್ತದ.
ಏನ್ರಿ? ಹೌದು ಹೌದ್
ಆ ಕಂಟಿಕ್ಯಾರ ಕ್ಯಾಮಣ್ಣನ ಕೈಯಾಗ ಢಂಕನಾಡ ದೈಗೊಂಡಗೌಡ ಭಂಡಾರ ಕೊಟ್ಟು ಕಳಿಸಿರ್ತಾನ. ಆ ಭಂಡಾರ ಬಿಡಬೇಡಪ್ಪ, ಹಿಡಿ, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಸೋಮುತ್ಯ ತಂದಿಗೆ ಹೇಳ್ದ. ಅಷ್ಟರೊಳಗ ಆ ಕಂಟಿಕೆರೆ ಕ್ಯಾಮಣ್ಣ ಭಂಡಾರ ತಗೊಂಡು ಮಾಳಿಂಗರಾಯನ್ ಇದ್ರ ಬಂದೇ ಬಿಟ್ಟ.
ಹೌದು ಹೌದು.
ಇದು ಮುಂದಾಗ್ತಕ್ಕಂಥ ಸುದ್ದಿ. ಈ ಮಾಳಿಂಗರಾಯನ ಮಕ್ಕಳೊಳಗ ಆ ಸೋಮತ್ಯ ಒಬ್ಬನೇ ಹೇಳ್ಯಾನ, ಇಲ್ಲಿನೂ ಕೂಡ ಮೂರು ಮಂದಿ ಆಗಲತ್ ಹೇಳ್ಯಾರ.
ಹೌದೌದು.
ನೀ ಅಂದಂಗಿರಲ್ಲ ಇದು. ಅವನ ಪವಾಡ ಬೆಳಿಬೇಕಾಗಿತ್ತು, ಅವನ ಹೆಸರು ಬೆಳಿಬೇಕಾಗಿತ್ತು. ಅದ್ರ ಸಲುವಾಗಿ ಮಾಧುಲಿಂಗನ ಪ್ರಸಾದ ಗಂಟು ಒಯ್ಯುವಂಥ ಸಮಯದೊಳಗ ಇವ್ರು ಹೌದು ಸಿದ್ಧ ಬಿಳಿಯಾನ್ ಸಿದ್ಧ ಬೈದಾರ. ಈ ಸಮಯದೊಳಗ ರೆಬ್ರಾಯಿ ಬೀರ್ ಮತ್ತೆ ಕನುಮತಿ ಇವರು ಕೂಡ ಮುಂದಾಗ್ತಕ್ಕಂಥ ಸುದ್ದಿ ಗೊತ್ತಾಗಲ್ಲ ಹೇಳ್ಯಾರ.
ಹ
ಇದು ಸಂದರ್ಭಕ್ಕೆ ತಕ್ಕಂತೆ.
ಹೇಳ್ತೀರಿ ಮುತ್ತಾರ, ಬರ್ಲಿ.
ಅದಕ್ಕೆ ಇರ್ಲಿ, ಹಾ ಇರ್ಲಿ. ಹುತ್ತಿನ ಮ್ಯಾಲ ತಂದು ತೊಟ್ಟಿಲ ಇಟ್ಟಾರ, ಮೊದಲಿಗೆ ಅಕ್ಕವ ಸುತ್ತ ಹಾಕ್ಯಾಳ ಅವಸರ, ಸೋತ ಮ್ಯಾಲ ಸರದ ನಿಂತಳ ದೂರ, ಸೋತ ಮ್ಯಾಲ
ಸೋತ ಮ್ಯಾಲ ಸರದ ನಿಂತಳ ದೂರ.
ಮಾಯವ ಹುತ್ತಿನ ಸನಿಯಾಕೆ ಬಂದಾಳು ನೆನೆಯುತ್ತ ದೇವಾರ.
ಆಡಕ ಬಂದರೆ ಆಗ ತಾಯರ ಬಾಳ ಹೇಳಬರ ನಿಮ್ಮ ಬಳಿಯಾರ. ನಾನು ಆಗಾರ, ನಾನು ಆಗಾರ. ಮಾಯವನ ಕೈಯಾಗ ಜಕ್ಕನ ಲಿಂಗ ಬೆರನ ದೇವರು.
ಕೈ ಮುಗಿದ ಮಾಯವ ಸುತ್ತ, ಕೈ ಮುಗಿದ ಮಾಯವ ಸುತ್ತ ಹಾಕ್ಯಾಳ ಅವಸರ, ಎದೆಯ ತುಂಬಿ ಹಾಲ ಜಿಗದವ್ ಚರರ. ಮಾಯವನ ಉಡಿಯಾಗ ಬಿದ್ದು ಬೀರಣ್ಣ ದೇವ್ರ, ಮಾಯವನ ಉಡಿಯಾಗ ಬಿದ್ದು
ಬಿದ್ದ ಬೀರಳ ದೇವರ.
ಮಾಯವ ಹುತ್ತಿನ ಸನಿಯಾಕೆ ಬಂದಾಳ ನೆನೆಯುತ್ತ ದೇವಾರ.
ಆಡದಕ ಬಂದರೆ ಆಗ ತಾಯರ ನಾನು ಆಗಾರ, ನಾನು ಆಗಾರ. ಅಕ್ಕ ಮಾಯವನ ಕೈಯಾಗ ಜಕ್ಕನ ಲಿಂಗ ಬೆರನ ದೇವರು.
ದೇಶಕ್ಕ ಹೆಸರಾಯ್ತ ಅಫಜಲಪುರ, ಭಾಗೋಳಿಸಿದಾಲಿ
ನೆಲದ ದೇವರ.
ನಂಬಿದ ಭಕ್ತರಿಗೆ ಒಲುತ್ತಾರ, ನಂಬಿದ ಜನರಿಗೆ ಒಲ.
ನಂಬಿದ ಒಲತಾರ.
ಶಿವನಿಗೆ ಶಿವರಾಯ ಕವನ ಬರೆಯತನ ಗುರುವಿನ ಸಾರ.
ನಾನು ಆಗಾರ, ನಾನು ಆಗಾರ. ಅಕ್ಕ ಮಾಯವನ ಕೈಯಾಗ ಜಕ್ಕನ ಲಿಂಗ ಬೆರನ ದೇವರು.